Akshaya Foundation Trust, Punyakoti ಗೋಶಾಲೆ, ಮಾಗಡಿ ತಾಲೂಕು. ಇಲ್ಲಿ ನಾವು ಗೋಶಾಲೆ, ರಾಮನಗರ ಜಿಲ್ಲೆ. ಆತ್ಮೀಯ ಮಿತ್ರರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗೋವುಗಳ ಮಾರಣ ಹೋಮವಾಗ್ತಿದೆ. ಅದಕ್ಕಾಗಿ ನಾವು ಈ ಪ್ರೆಸ್ ಮೀಟ್ ಅನ್ನ ಮಾಡಲಾಗ್ತಿದೆ. ಏನಿದು ಮಾರಣ ಹೋಮ ಅಂದ್ರೆ, ಹೆಮೋಜೆನಿಕ್ ಬೌಲ್ ಸಿಂಡ್ರೋಮ್, ಕರುಳಿನ ರಕ್ತಸ್ರಾವ ಅಂತ. ಏನಾಗ್ತಿದೆ, VAPS Akshaya Foundation Trust ನಲ್ಲಿ 300 ದೇಸಿ ಹಸುಗಳನ್ನು ರಕ್ಷಣೆ ಮಾಡುತ್ತಾ ಬಂದಿದ್ದೇವೆ. ಕಳೆದ 15 ದಿವಸದಿಂದ ಸುಮಾರು 25 ಆಕಳು ತತ್ಕ್ಷಣ ಕುಸಿದು ಪ್ರಾಣ ಬಿಡ್ತಾ ಇದ್ದಾವೆ. ಈ ಒಂದು ವಿಷಯದಲ್ಲಿ ಸಾಕಷ್ಟು ನಮಗೆ ಗಾಬರಿಗೊಂಡು ಈಗಾಗಲೇ ಕರ್ನಾಟಕ ರಾಜ್ಯದ ಪಶುವೈದ್ಯ ಇಲಾಖೆಯನ್ನು ಸಂಪರ್ಕ ಮಾಡಲಾಗಿ ಸಾಕಷ್ಟು ಜನ ಇದ್ರ ಬಗ್ಗೆ ಒಂದಷ್ಟು ಪ್ರಯತ್ನಗಳು, ಪೋಸ್ಟ್ ಮಾರ್ಟಮ್ ಸಾಕಷ್ಟು ಆಗಿದೆ. ಇದರಲ್ಲಿ ಏನಾಗಿದೆ, ಇಲಾಖೆ ಹೇಳೋದೇನೆಂದ್ರೆ ಹೋಮೋಜೆನಿಕ್ ಬೌಲ್ ಸಿಂಡ್ರೋಮ್ ಅಂದ್ರೆ ಕರುಳಿನ ಕ್ಯಾನ್ಸರ್ ಅಥವಾ ಒಂದು ಬ್ಯಾಕ್ಟೀರಿಯಾ ಒಂದು ಬಂದಿದೆ. ಈ ಬ್ಯಾಕ್ಟೀರಿಯಾ ಬಂದ್ರೆ ಯಾವುದೇ ಕಾರಣಕ್ಕೂ 1 ಗಂಟೆಯಲ್ಲಿ ಹಸು ಸಾಯ್ತಿದೆ. ನೋಡಿ, ಇವತ್ತು ದೇಸಿ ಹಸುಗಳನ್ನ ರಕ್ಷಣೆ ಮಾಡ್ತಿದ್ದೀವಿ ಗೋಶಾಲೆ ಹೆಸರಿನಲ್ಲಿ. ಸಾಕಷ್ಟು ಲಕ್ಷಾಂತರ ರೂಪಾಯಿ ನಾವು ಹಣವನ್ನ ಕೊಟ್ಟು ಖರ್ಚನ್ನ ಮಾಡಿ, ಅಕಸ್ಮಾತ್ ಯಾವುದೇ ಲಾಭದ ಉದ್ದೇಶವಿಲ್ಲದೆ ನಾವು ಗೋಸೇವೆಯನ್ನು ಮಾಡ್ತಿದ್ದೀವಿ. ಆದ್ರೆ ಇದೊಂದು ಭೀಕರವಾದ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೀವಿ. ಈಗಾಗಲೇ ಮುಂದೆ ಯಾಕೆ ಇದನ್ನ ಗೋವುಗಳನ್ನ, ಹಸುಗಳನ್ನ ರಕ್ಷಣೆ ಮಾಡೋದು ಅನ್ನೋದು ನಮಗೆ ಚಿಂತಾಕ್ರಾಂತರಾಗಿದ್ದೀವಿ. ಈ ದೃಷ್ಟಿಯಲ್ಲಿ ನಾವು ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡ್ತಿದ್ದೀವಿ. ನನ್ನ ಹೆಸರು ರಾಘವೇಂದ್ರ ಹಾಗೂ ಕಾರ್ಯದರ್ಶಿಗಳು ಸಿದ್ದೇಶ್ ಕುಮಾರ್, ಹಾಗೆ ನಮ್ಮ ನಿವೃತ್ತ ವೈದ್ಯರಾದ NDRI VC ಆಗಿರ್ತಕ್ಕಂಥ ಡಾಕ್ಟರ್ ರಮೇಶ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಒಂದು ಕಾಯಿಲೆಯ ಬಗ್ಗೆ ಸಂಪೂರ್ಣವಾಗಿ ಅವರು ವೈಜ್ಞಾನಿಕ ರೀತಿಯಲ್ಲಿ ನಿಮಗೆ ವಿಶ್ಲೇಷಣೆಯನ್ನು ಕೊಡ್ತಾರೆ.
ಮಾಧ್ಯಮ ಮಿತ್ರರೇ, ಗೋ ನಮಗೆ ಒಂದು ವಿಶೇಷವಾದಂತಹ ಚೈತನ್ಯ ಶಕ್ತಿ ನಮ್ಮ ಪೂರ್ವಿಕರಿಂದ ಇಲ್ಲಿವರೆಗೂ ಬಂದಿರೋದು. ಯುಗ ಯುಗಗಳನ್ನ ರಾಷ್ಟ್ರವನ್ನ ಒಂದೂಡಿಸಿದಂಥದ್ದು ಈ ಗೋಮಾತೆ. ಯಾವುದೇ ಇದರಲ್ಲಿ ತಗೊಂಡ್ರು ಗೋವನ್ನ ನಮಗೆ ಆ ತರದ ಒಂದು ಎಮೋಷನ್, ಭಾವನಾತ್ಮಕ ಒಂದು ಸಂಕೇತವನ್ನು ಕೊಟ್ಟಿದೆ. ಹಾಗಾಗಿ ಇವತ್ತು ಯುವಕರು ಮತ್ತೆ ಮಠ ಮಂದಿರಗಳು ಮತ್ತೆ ಎಲ್ಲರೂ ಈ ಗೋಶಕ್ತಿಯನ್ನ ಉಳಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಸರ್ಕಾರದ ವತಿಯಿಂದನೂ ಆಗಿದೆ, ಮತ್ತೆ ಪ್ರೈವೇಟ್ ಆರ್ಗನೈಸೇಷನ್ಸ್ಗಳಿಂದ ಮಾಡ್ತಾ ಬಂದಿದ್ದೀವಿ. ಕಳೆದ 16 ವರ್ಷದಿಂದ ನಮ್ಮ ಗೋಶಾಲೆ, ಪುಣ್ಯಕೋಟಿ ಗೋಶಾಲೆ, ಹಳ್ಳಿಕಾರ್ ನಮ್ಮ ದೇಶೀಯ, ನಮ್ಮ ರಾಜ್ಯದ ತಳಿಯಾದಂಥ ಹಳ್ಳಿಕಾರ್ ಮತ್ತು ಮಲೆನಾಡು ಗಿಡ್ಡನ್ನು ಸಂವರ್ಧನೆ ಮಾಡಿಕೊಂಡು ಸುಮಾರು 300 ಆಕಳ ಮೇಲೆ ನಾವು ಇಲ್ಲಿ ಸಂವರ್ಧನೆ ಮಾಡಿ ರೈತರಿಗೆ ಅನ್ನದಾತೋ ಸುಖೀಭವ ಕಾರ್ಯಕ್ರಮದಲ್ಲಿ 70ರಿಂದ 80 ಜೊತೆ ಉಚಿತವಾಗಿ ಹೋರಿಗಳನ್ನು ಕೊಟ್ಟು ಸಂವರ್ಧನೆ ಕ್ರಿಯೆಯನ್ನ ನಮ್ಮ ರಾಮನಗರ ಜಿಲ್ಲೆ ಗ್ರಾಮಾಂತರ ಜಿಲ್ಲೆಯಲ್ಲಿ ತೊಡಗಿಸ್ಕೊಂಡಿದೆ. ಈ ಗೋಶಾಲೆಗೆ ರಾಜ್ಯ ಸರ್ಕಾರನು ಬೆಸ್ಟ್ ಬ್ರೀಡ್ ಅಂತ ಕೊಟ್ಟಿದೆ, ಕೇಂದ್ರ ಸರ್ಕಾರ ಗೋಪಾಲ ರತ್ನ ಮತ್ತೆ ಕಾಮಧೇನು ಅವಾರ್ಡನ್ನು ಕೊಟ್ಟಿದೆ. ನಾವು ಶುಚಿಯ ನಮ್ಮ ಗೋಶಾಲೆ ಮುಖ್ಯ ಉದ್ದೇಶ ಆರ್ಗಾನಿಕ್ ಸೊಸೈಟಿ ಬಿಲ್ಡ್ ಮಾಡಬೇಕು, ಸಾವಯವ ಹಾಲನ್ನು ಬೆಂಬಲಿಸಬೇಕು ಮತ್ತೆ ಸಾವಯವ ಕೃಷಿಯನ್ನು ಬೆಂಬಲಿಸಬೇಕು. ರೈತರಿಗೆ ಗೋ ಯಾವತ್ತೂ ಭಾರ ಹಾಕೂಡ್ದು, ಇದು ಒಂದು ಶಕ್ತಿ ಆಗ್ಬೇಕು ಅನ್ನೋಂಥ ಪ್ರಕ್ರಿಯೆ ಇಟ್ಕೊಂಡು ಈ ಗೋಶಾಲೆಗಳನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಸುಮಾರು ನಮಗೆ ಕಳೆದ 15 ವರ್ಷದಿಂದ ಒಳ್ಳೆ ಆಕಳುಗಳ ತಳಿಗಳನ್ನ ನಾವು ಸಂವರ್ಧನೆ ಮಾಡಿದ್ದೀವಿ. ಹಳ್ಳಿಕಾರ್, ಮಲೆನಾಡು ಗಿಡ್ಡ, ಸಾಯಿವಾಲ್, ಗಿರ್ ಈ ತಳಿಗಳನ್ನ ನೀವು ನೋಡ್ಬೋದು. ಇವತ್ತೂ ಇದೆ. 300ರಿಂದ 400 ಆಕಳುಗಳನ್ನ ನಾವು ಅಲ್ಲಿ ಸಂವರ್ಧನೆ ನಡೆಯುತ್ತೆ. ಪ್ರತಿ ವರ್ಷನೂ ಸಾರ್ವಜನಿಕವಾಗಿ ಕಾರ್ಯಕ್ರಮಗಳನ್ನು ಭಾಗವಹಿಸಿದ್ವಿ. ಅಲ್ಲಿನ ರಾಮನಗರ ತಾಲೂಕಲ್ಲಿ ಪ್ರಚಲಿತವಾದಂತಹ ಗೋಶಾಲೆಯನ್ನು ಮಾಡಿದ್ವಿ. ಈಗ ಕಳೆದ 11 ದಿನಗಳಿಂದ ನಮಗೆ ಒಂದು ಗಾಬರಿಯನ್ನು ಉಂಟು ಮಾಡುವಂತಹ ಒಂದು ಭಯಾನಕವಾದಂತಹ ಮಾರಣಾಂತಿಕ ಕಾಯಿಲೆ ಸ್ಟಾರ್ಟ್ ಆಗಿದೆ. ಇದರಿಂದ ಎರಡು ವಿಷಯ, ಅದರದ್ದು ವೈದ್ಯಕೀಯವಾಗಿ ನಮ್ಮ NDRI Ramesh ಅವರು ಮಾತಾಡ್ತಾರೆ, ಅವರು ವಿಜ್ಞಾನಿಗಳಿದ್ದಾರೆ. ಆದರೆ ಭಾವನಾತ್ಮಕವಾಗಿ ಇವತ್ತು ಗೋಶಾಲೆಗಳು ಯಾರು ನಡೆಸ್ತಾ ಇದ್ದಾರೆ ಅವರಿಗೆ ಚಿಂತಾದಾಯಕವಾಗಿದೆ. ಎಮೋಷನಲಿ ಅವ್ರಿಗೆ ಅದೇ ಆಕಳಿಗೆ ಹುಲ್ಲು ಹಾಕಿರ್ತಾರೆ, ನೀರು ಹಾಕಿರ್ತಾರೆ, ಅದು ತನ್ನ ಮುಂದೆ ಪ್ರಾಣ ಕಳ್ಕೊಂತಿದೆ ಅಂದ್ರೆ ಸ್ವತಃ ತನ್ನ ಮಕ್ಕಳು ಪ್ರಾಣ ಕಳ್ಕೊಂಡಂಗೆ ನಮ್ಗೆ ಆ ಥರದ ಒಂದು ಎಮೋಷನಲ್ ಭೀತಿ ಆಗ್ತಿದೆ. ಈಗ ಸರ್ಕಾರದಿಂದ ಮೊರೆ ಹೋಗಿದ್ದೀವಿ, ಸಾರ್ವಜನಿಕ ಪ್ರತಿನಿಧಿಗಳನ್ನ ಕೇಳ್ಕೊಂಡಿದ್ದೀವಿ, ಪಾರ್ಲಿಮೆಂಟ್ MPಗಳನ್ನ, MLAಗಳನ್ನ ಅಪ್ರೋಚ್ ಮಾಡ್ತಾ ಇದ್ದೀವಿ, ಇದಕ್ಕೆ ಏನಾದರೂ ದಿಶೆ ಕೊಡಬೇಕು ಅಂತ. 1 ಅವರ್, ಕೇವಲ 1 ಗಂಟೆ ಮಾತ್ರ ಆಕಳು ನಮ್ಗೆ ಸಮಯ ಕೊಡುತ್ತೆ. ಅದು ಆಡ್ತಾ ಇರ್ತದೆ, ಕುಣಿತಾ ಇರ್ತದೆ, ಆಕಳು ತನ್ನ ಹಾಲನ್ನು ಉಣಿಸ್ತಾ ಇರ್ತದೆ ತನ್ನ ಕರುಗೆ. ಸಡನ್ ಆಗಿ ತಾಯಿ ಬಿದ್ದಿ ಒದ್ದಾಡ್ಕೊಂಡು ಸಾಯ್ಬೇಕಾದ್ರೆ ಅದನ್ನು ಒಂದು ಘೋರ ದೃಶ್ಯ ನೋಡ್ಲಿಕ್ಕಾಗಲ್ಲ. ಇವತ್ತು ಆಗ್ತಾ ಇದೆ ನಮ್ಮ ಗೋಶಾಲೆಗಳಲ್ಲಿ. ಇದು ಕಳೆದ 11 ದಿನಗಳಿಂದ ನಮಗೆ ಒಂಥರ ಗೋಶಾಲೆ ಸೂತ್ಕದ ವಾತಾವರಣ ಸೃಷ್ಟಿಯಾಗಿದೆ. ಒಬ್ಬ ಇವನ ಒಬ್ಬ ಗೋ ನೋಡ್ತಾ ಇದ್ದಾನೆ, ಒಬ್ಬ ಸೇವಕನಿಗೆ, ಗೋ ಲೇಬರ್ಸ್ಗೂ ಅವನಿಗೂ ಒಂಥರ ಭಾವನಾತ್ಮಕ ಸಂಬಂಧ ಇದೆ. ನಾವು ಇವಾಗ ಯಾವ್ದೋ ಒಂದು ಪ್ರೇರಣೆಯಿಂದ ಗೋಶಾಲೆ ಮಾಡೋನು ಅವನಿಗೆ ಅಂತಃಕರಣ ಒಂದೇ ಅಲ್ಲ, ಅವನಿಗೆ ಒಂದು ಇಚ್ಛಾಶಕ್ತಿ ಇರ್ಬೇಕು. ಅದನ್ನ ಗೋಶಕ್ತಿ, ಗೋವನ್ನ ಸಂವರ್ಧನೆ ಮಾಡುವಂತ ಆ ಇಚ್ಛಾಶಕ್ತಿ ಎಲ್ಲೋ ಒಂದ್ ಕಡೆ ಈ ತರದ ಒಂದು ಭಯಾನಕ ಕಾಯಿಲೆಗಳಿಂದ ಅವನ ಆತ್ಮವಿಶ್ವಾಸ ಕುಗ್ತಾ ಇದೆ. ಸಮಾಜದಲ್ಲಿ ನಾವು ಏನ್ ಮಾಡ್ಬೇಕು ಅಂತ ದೃಷ್ಟಿ ಕಾಣಿಸ್ತಿಲ್ಲ. ಹಾಗಾಗಿ ಪತ್ರಿಕಾ ಉದ್ಯಮದವರು, ಪತ್ರಿಕಾ ಮಾಧ್ಯಮವರು ಇದನ್ನ ದೊಡ್ಡ ಒಂದು ವೈರಲ್ ಆಗಿ, ಯಾಕೆ ರೈತರು, ನಮ್ದು ಒಂದು ಗೋಶಾಲೆ, ಒಂದು NGO, ರೈತರು 4 ಆಕಳು ಇಟ್ಕೊಂಡಿರ್ತಾರೆ, ಸಡನ್ ಆಗಿ ಸತ್ತೋಗುತ್ತೆ, ಏನಾಗುತ್ತೆ ಅಂತ ಗೊತ್ತಿರಲ್ಲ, ಇನ್ಸೂರೆನ್ಸ್ ಇರಲ್ಲ ದೇಶೀಯ ಆಕಳುಗಳಿಗೆ. ಅದಕ್ಕೆ ಯಾಕಂದ್ರೆ ಯಾರು ಇನ್ಸೂರೆನ್ಸ್ ಮಾಡಿರಲ್ಲ, ಅದು ಯಾವ ರೋಗ ಬರಲ್ಲ ಅಂತ ಅನ್ಕೊಂಡು ಒಂದು ಭ್ರಮೆಯಲ್ಲಿ ಇದ್ದೇವೆ. ಆದ್ರೆ ಅದು ಬಂದು ಬಿದ್ದು ಒದ್ದಾದಾಗ ಅದ್ರ ಕತೆ ಕಲ್ಪನೆ ಇಲ್ಲ. ಸುಮಾರು ಜನ ನಮ್ಮ ತಾಲೂಕಲ್ಲಿ 4 4 ಆಕಳು ಕಳ್ಕೊಂಡಿದ್ದಾರೆ, ಶುದ್ಧ ಹಳ್ಳಿಕಾರುಗಳನ್ನ.
ಹಾಗಾಗಿ ಇದನ್ನ ಈ ಭಯಾನಕ ಕಾರ್ಯ ಇದರಲ್ಲಿ ಇಂಪ್ಯಾಕ್ಟ್ ಸಮಾಜದಲ್ಲಿ ಏನೇನಾಗುತ್ತೆ, ಒಂದ್ಸಲಿ ನಮ್ಮದೇ ಆದ ಇಂಡಿಜಿನಿಯಸ್ ಕ್ಯಾಟ್ಲ್ ಕಳ್ಕೊಂಡ್ರೆ ನಮ್ಮ ಮನುಕುಲ ಉಳಿಯೋದಿಲ್ಲ. ನಾವು ಇವತ್ತೇನು ಮಾತೃತ್ವವನ್ನು ಬಂದಿರೋದೇ ನನ್ನ ಗೋಮಾತೆಗಳಿಂದ. ಇವಾಗ ಯಾವುದೇ ನಮ್ಮ ಕುಟುಂಬ ಪದ್ಧತಿ ನನಗೆ ಭಾವನಾತ್ಮಕವಾದಂಥದ್ದು ಅಲ್ಲಿಂದಾನೇ ಬಂದಿರೋದು, ನಮ್ಮ ಪೂರ್ವಿಕರು ಮತ್ತಿದಿಂದ. ಇದನ್ನ ಒಂದು ಶಕ್ತಿಯನ್ನು ನಾವು ಉಳಿಸ್ಕೊಳ್ಳೇಬೇಕಾಗ್ತದೆ. ದೇಶೀಯ ಆಕಳುಗಳ ಸಂತತಿಗೆ ಆಲ್ರೆಡಿ ಎಕ್ಸ್ಟೆಂಟ್ ಇದೆ, ಮಲೆನಾಡು ಗಿಡ್ಡ ಹಳ್ಳಿಕಾರ್ದು ಆಲ್ರೆಡಿ ಡಿಸ್ಟೆನ್ಸ್ ಅದನ್ನ ಎಕ್ಸ್ಟೆಂಟ್ ಅಲ್ಲಿ ಹೋಗಿದೆ. ಈಗ ಈ ತರದ ಕಾಯಿಲೆಗಳು ತುತ್ತಾದ್ರೆ ನಮ್ಮ ದೇಶೀಯ ಆಕಳುಗಳು ಮುಂದೆ ಇದರದ ಮತ್ತೆ ಪುನರ್ ಉತ್ಥಾನ ಮಾಡಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಮತ್ತೆ ಮುಂದಿನ ಯುವ ಪೀಳಿಗೆ ಗೋಶಾಲೆಗೆ ಇದೊಂದು ಎಚ್ಚರಿಕೆ ಗಂಟೆ ಆಗ್ತದೆ ಇದು. ಸೊ ಹಾಗಾಗಿ ಇದರದ ವೈಜ್ಞಾನಿಕ ವಿಶ್ಲೇಷಣೆ ನಮ್ಮ ಮಾನ್ಯ.
ಅನೇಕರನ್ನ ದೇಶಿ ಹಸುಗಳ ಗೋಶಾಲೆ ಮಾಡೋದಕ್ಕೆ, ರೈತರಿಗೆ ದೇಶಿ ಹಸುಗಳನ್ನು ಇಟ್ಕೊಳ್ಳೋದಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದೆ. ಅದರಲ್ಲಿ ನಮ್ಮ ಸಿದ್ದೇಶ್ ಕುಮಾರ್ ಅವ್ರನ್ನು ಕೂಡ ಒಬ್ಬರು. ಅವರು ನಾನು ಮತ್ತು ಅನೇಕರ ಪ್ರೋತ್ಸಾಹದಿಂದ ಸುಮಾರು 300ರಿಂದ 400 ದೇಶಿ ಹಸುಗಳನ್ನು ಇಟ್ಕೊಂಡಿದ್ದಾರೆ. ಉತ್ತಮವಾದ ಗೋಶಾಲೆ ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಅವರಿಗೆ ಅವಾರ್ಡ್ ಕೂಡ ಬಂದಿದೆ. 2018ನೇ ಇಸ್ವಿಯಲ್ಲಿ ನಮ್ಮ ಅಂದಿನ ಕೃಷಿ ಮಂತ್ರಿಗಳಾದ ರಾಧಾಮೋಹನ್ ಸಿಂಗ್ ಜಿ ಅವರು ಕೂಡ ಅವಾರ್ಡನ್ನು ಕೊಟ್ಟಿದ್ರು. ಅಂಥ ಗೋಶಾಲೆಯಲ್ಲಿ ನಮ್ಮ ರಾಜ್ಯದ ಪಶುವೈದ್ಯಕೀಯ ಇಲಾಖೆ ವೈದ್ಯರು, KMF ವೈದ್ಯರು, ನಾನು ಅನೇಕರು ಕೂಡ ಸಲಹೆಯನ್ನು ಕೊಡ್ತಾ ಇದ್ದೀವಿ. ವೈಜ್ಞಾನಿಕವಾಗಿ ಅವರು ಗೋಶಾಲೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಒಂದು ಸಿಡಿಲು ಬಡಿದ ಹಾಗೆ 21ನೇ ತಾರೀಕು ಕೆಲವು ಹಸುಗಳಲ್ಲಿ, ಮೊದಲು 4 ಹಸುಗಳಲ್ಲಿ ಶುರುವಾಯಿತು. ಏನಂತ ಹೇಳಿದರೆ, ಅವು ಟೆಂಪ್ರೇಚರ್ ಇಲ್ಲ, ಜ್ವರ ಇಲ್ಲ. ಸಾಮಾನ್ಯವಾಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದರೆ ಜ್ವರ ಇರುತ್ತೆ. ಮೇವು ಸೇವಿಸೋದನ್ನು ನಿಲ್ಲಿಸಿದು, ಕಡಿಮೆ ಮಾಡೋದು. ಆಮೇಲೆ ಹೊಟ್ಟೆ ನೋವಿನ ಪಶುವೈದ್ಯರಿಗೆ ನೋಡಿದಾಗಲೇ ಗೊತ್ತಾಗುತ್ತೆ, ಅವು ಒದ್ದಾಡೋದು ಮತ್ತು ಬಾಲದಲ್ಲಿ ಹೊಟ್ಟೆಗೆ ಹೊಡ್ಕೊಳ್ಳುವಂಥದ್ದು, ನೋವಿನಿಂದ ತುಂಬ ತೊಂದರೆಯನ್ನು ಅನುಭವಿಸುವಂತಹ ಸಂದರ್ಭ ಗೊತ್ತಾಗ್ತಾ ಇತ್ತು. ಆ ನಂತರ ಡಾಕ್ಟರ್ ವೆಂಕಟೇಶ್ ಅಂತ ಹೇಳಿ ಅವರು ಪಶುವೈದ್ಯರು ಅಲ್ಲಿದ್ದು, ಅವ್ರು ಟ್ರೀಟ್ ಮಾಡಿದವರು. ನಾನು ಅವ್ರ ಹತ್ರ ಮಾತಾಡಿದೆ, ಏನೇನು ಸಿಂಪ್ಟಮ್ಸ್ ಇದೆ ಅಂತ ಹೇಳಿ ಕೇಳಿ, ಆ ನಂತರ ಏನಾದರೂ ಟಾಕ್ಸಿಸಿಟಿ ಆಗಿರ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಟಾಕ್ಸಿಕಾಲಜಿಸ್ಟು, ಪೆಥಾಲಜಿಸ್ಟು ಇವರಿಗೆಲ್ಲ ಮಾತಾಡಿಬಿಟ್ಟು ಒಂದು ಟೀಮನ್ನು IAH&VB ಅಂತ ಹೇಳಿ ಹೆಬ್ಬಾಳದಲ್ಲಿದೆ, ಅಲ್ಲಿಂದ ಕಳಿಸಿ ರಿಕ್ವೆಸ್ಟ್ ಮಾಡೋಣ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಆ ನಂತರ ನಮಗೆ ಸುಮಾರು 25 ಹಸುಗಳು ಶುರುವಾದಂದಿನಿಂದ 24 ಗಂಟೆಯಿಂದ 72 ಗಂಟೆ, ಅಂದರೆ ಒಂದು ದಿನದಿಂದ 3 ದಿನದೊಳಗೆ ಆ ಒದ್ದಾಡಿ ಸಾಯ್ತವೆ. ಆ ಒದ್ದಾಡಿ ನೋಡೋದಕ್ಕೆ ನಾನು ಗೋಶಾಲೆಗೆ ಹೋದವನಿಗೆ, ನಾನು ಒಬ್ಬ ಪಶುವೈದ್ಯ, ಕಣ್ಣೀರು ಬರ್ತದೆ. ಆ ಸಂದರ್ಭ ನಮ್ಮ ಸಿದ್ದೇಶ್ ಕುಮಾರ್ ಅವರ ತಂದೆಯವರು ಇಳಿ ವಯಸ್ಸಿನಲ್ಲೂ ಕೂಡ ಗೋಶಾಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರನ್ನು ನೋಡಿ ಅವರು ಎಲ್ಲ ಕೆಲಸದವರು ಕೂಡ ಕಣ್ಣೀರು ಹಾಕುವಂಥ ಸ್ಥಿತಿಯಲ್ಲಿ ಹಸುಗಳು ಒದ್ದಾಡ್ತಾ ಇದ್ದಾವೆ. ಅದಕ್ಕೆ ನಾನು ಅನೇಕರ ಹತ್ರ ಮಾತಾಡಿದಾಗ ಕೆಲವರು ಹೆಮರೇಜಿಕ್ ಬೋವೆಲ್ ಸಿಂಡ್ರೋಮ್ ಅಂತ ಹೇಳ್ತಾರೆ, ಆ ಕಾಯಿಲೆ ಇರ್ಬೋದು ಅಂತ ಸಸ್ಪೆಕ್ಟ್ ಮಾಡಿದ್ದಾರೆ. ಡಾಕ್ಟರ್ ಶ್ರೀಧರ್ ಭಟ್ರೆ ಆಗಲಿ, ಅನೇಕರು ವೆಟನರಿಯನ್ಸ್ ಅವರನ್ನು ಮಾತಾಡಿದಾಗ ಈಗ ಇವ್ರ ಗೋಶಾಲೆನಲ್ಲಿ ಮಾತ್ರ ನಾನು ಒಂದು ಅನುಮಾನ ಬಂದ್ಬಿಟ್ಟು ನಾನು ಸುತ್ತಮುತ್ತಲಿರುವಂಥ ನನ್ನ ಸ್ಟೂಡೆಂಟ್ಸ್ ಕೆಲವರು ಇದ್ದಾರೆ, ಅದೇ ರೀತಿ ನನಗೆ ಗೊತ್ತಿರುವಂಥ ಪಶುವೈದ್ಯರನ್ನು ಕೇಳಿದಾಗ ಇಲ್ಲ, ಸುತ್ತಮುತ್ತಲಿನ ಹಳ್ಳಿನಲ್ಲೂ ಕೂಡ ಹಸುಗಳು ಸಾಯ್ತಾ ಇದ್ದಾವೆ, ಒಂದು ಎರಡು ಸತ್ತಿದ್ದಾವೆ, ಅದು ದೊಡ್ಡ ಮಟ್ಟದಲ್ಲಿ ಹೊರಕ್ಕೆ ಬರ್ತಾ ಇಲ್ಲ. ಆ ನಂತರ ಕೆಲವರನ್ನು ಕೇಳಿದಾಗ 22ನೇ ಇಸ್ವಿಯಲ್ಲಿ ತೀರ್ಥಹಳ್ಳಿಯಲ್ಲೂ ಕೂಡ 7 ಹಸುಗಳು ಸತ್ತೋಗಿದ್ದು. ಅದೇ ರೀತಿಯಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ 7, ಅಲ್ಲಿ 4 ಹಸುಗಳು ಮತ್ತು ನಾರ್ತ್ ಕೆನರಾ ಡಿಸ್ಟ್ರಿಕ್ಟ್ನಲ್ಲಿ 8 ಹಸುಗಳು ಕೂಡ ಇದೇ ರೀತಿಯ ಸಿಂಪ್ಟಮ್ಸ್ನಿಂದ 24ರಿಂದ 72 ಗಂಟೆ ಒಳಗೆ ತೀರಿ ಹೋಗಿದ್ದು ಅನ್ನುವಂಥ.